ಹಾಸನದ ಹತ್ತಿರ ಮೊಸಳೆ ಒಳ್ಳೆ ಮೊಸಳೆ ಹೊಸಳ್ಳಿ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಗಣಪತಿ ವಿಸರ್ಜನಾ ಸಂದರ್ಭದಲ್ಲಿ ನಡೀತಾ ಇದ್ದಂಥ ಮೆರವಣಿಗೆಯ ಮೇಲೆ ಒಂದು ವಾಹನ ಟ್ರಕ್ಸ್ ಅಯತಪ್ಪಿ ಮೆರವಣಿಗೆ ಮೇಲೆ ನುಗ್ಗಿ ಸುಮಾರು ಒಂಬತ್ತು ಜನಗಳನ್ನ ಬಲಿ ತೆಗೆದುಕೊಂಡಿರ್ತಕ್ಕಂಥ ಘನಘೋರವಾಗಿರ್ತಕ್ಕಂಥ ಒಂದು ಸುದ್ದಿ ಕರ್ನಾಟಕ ರಾಜ್ಯದಲ್ಲಿ ಹಾಸನ ಜಿಲ್ಲೆಯಲ್ಲಿ ಬೆಳಕಿಗೆ ಬಂದಿದೆ. ಕಾಲೇಜಿನ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಸೇರಿದ್ದಾರೆ. ನಿಜವಾಗ್ಲೂ ಮನಸ್ಸಿಗೆ ಬಹಳ ನೋವುಂಟಾಗಿದೆ. ಸುಮಾರು ಇಪ್ಪತ್ತು ಜನಕ್ಕೂ ಅಧಿಕವಾಗಿ ಗಾಯಗೊಂಡಿದ್ದಾರೆ.
ಸರ್ಕಾರದಿಂದ ಏನಾದರೂ ಅವರಿಗೆ ಪರಿಹಾರ
ಇವರೆಲ್ಲರಿಗೆ ಸುಖ ಶಾಂತಿ, ಅವರ ಸುಖ ಶಾಂತಿಯನ್ನು ಸುಖ ಶಾಂತಿಯನ್ನು ಕೊಡ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆ ಸುಖ ಅನ್ನೋದಲ್ಲ,
ನಾನು ಮಾಡ್ತೀನಿ.
ಆ ಶಾಂತಿಯನ್ನ ನೆಮ್ಮದಿಯನ್ನ ಕೊಡ್ಲಿ ಆ ಕುಟುಂಬಗಳಿಗೆ ಅಂತೇಳಿ ತಿಳಿಸ್ತಾ, ಈಗ
ಸರ್ಕಾರದಿಂದ ಸರ್ಕಾರದಿಂದ ಏನಾದರೂ ಅವರಿಗೆ.
ಸರ್ಕಾರದಿಂದ.
ಸರ್ಕಾರದಿಂದ ಗೊತ್ತಾದ ತಕ್ಷಣ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು ಕೂಡಲೇ ಒಂದು ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿಗಳನ್ನು ಘೋಷಣೆ ಮಾಡಿ, ಇನ್ನು ಗಾಯಗೊಂಡಿರ್ತಕ್ಕಂಥ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಚಿಕಿತ್ಸೆಯನ್ನ ಸರ್ಕಾರದಿಂದಲೇ ಉಚಿತವಾಗಿ ಭರಿಸ್ತಕ್ಕಂಥ ನಿರ್ಣಯವನ್ನು ಮಂಡಿಸಿದ್ದಾರೆ. ಇದರಲ್ಲಿ ಅಜಾಗರೂಕತೆಯಿಂದ ಯಾರು ಚಾಲನೆಯನ್ನು ಮಾಡ್ತಾ ಇದ್ರು ಅವ್ರ ಮೇಲೆ ಮೊಕದ್ದಮೆಯನ್ನು ಹಾಕಿ ನಿಜವಾಗ್ಲೂ ಇಂಥ ದುರ್ಘಟನೆಗಳು ನಡೆಯದ ರೀತಿಯಲ್ಲಿ ಕ್ರಮವನ್ನು ವಹಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೀನಿ.